ಹಾವೇರಿಗೆ ಇವತ್ತು ನಾವು ಇಂಜಿನಿಯರಿಂಗ್ ಕಾಲೇಜನ್ನು ಮಾಡಿದ್ದೀವಿ. ಟೆಕ್ನಿಕಲ್ ಆಗಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರು ಕೂಡ ಇವತ್ತು ಅವಶ್ಯಕತೆ ಇರುವಂತದ್ದು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಅಂತಾರೆ ಇಂಗ್ಲಿಷ್ನಲ್ಲಿ. ಅಂದ್ರೆ ಕೈಯಲ್ಲಿ ಹಿಡಿದು ಕೆಲಸ ಮಾಡುವಂಥ ತರಬೇತಿ ಇರುವಂತಹ ಯುವಕರ ಅವಶ್ಯಕತೆ ಇದೆ. ಅದಾಗಬೇಕಾದ್ರೆ ITI ಮತ್ತು ಇಂಥ GTTCಯಲ್ಲಿ ಮಾತ್ರ ಸಾಧ್ಯ ಇದೆ. ಯಾರು GTTCಯಲ್ಲಿ ಪಾಸ್ ಆಗ್ತಾರೆ ಅವ್ರಿಗೆ ಬಹಳ ಒಳ್ಳೆಯ ಭವಿಷ್ಯ ಇದೆ. ಕೈಗಾರಿಕಾ ಕ್ಷೇತ್ರದಲ್ಲಿ, Electronics ಅಲ್ಲಿ, ಕಂಪ್ಯೂಟರ್ ಸೈನ್ಸ್ ಅಲ್ಲಿ ತಾವು ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಲು ಸಾಧ್ಯ ಇದೆ. ಮತ್ತು ನೀವು ಇದರಲ್ಲಿ ಡಿಪ್ಲೊಮಾ ಮಾಡಿದ್ರೆ ಇಂಜಿನಿಯರಿಂಗು ಕೂಡ ಮಾಡಬಹುದು. ಇಲ್ಲಿ ಮುಖ್ಯವಾಗಿ tool and die making ಇದರ ಮೂಲವಾಗಿರುವಂಥದ್ದು. Tool and die making technology ಬಹಳ ಜನಕ್ಕೆ ಗೊತ್ತಿರೋದಿಲ್ಲ. ಯಾರು tool and die making ಕಲಿತೀರಿ ನಿಮಗೆ ಒಳ್ಳೆಯ ಅವಕಾಶಗಳು ಸಿಗ್ತವೆ. ಯಾಕೆ ನಾ ಮಾತು ಹೇಳ್ತೇನೆ ಅಂದ್ರೆ ನನ್ನ ವೈಯಕ್ತಿಕ ಅನುಭವದಿಂದ ಹೇಳ್ತೇನೆ. ನಾನು 1982ರಲ್ಲಿ ನಾನು ಇಂಜಿನಿಯರಿಂಗ್ ಪಾಸ್ ಆದ್ಮೇಲೆ ನೌಕರಿ ಹುಡುಕ್ತಾ ಇದ್ದೆ, ಸಿಕ್ಕಿರ್ಲಿಲ್ಲ ಯಾವುದು. ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ GTTCಯಲ್ಲಿ 6 ತಿಂಗಳು ನಾನು ಟ್ರೈನಿಂಗ್ ತಗೊಂಡೆ. ಅಲ್ಲಿ ಇರುವಂಥ ಮೆಷಿನರಿ, ಅಲ್ಲಿರುವಂಥ ಜ್ಞಾನ ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲೂ ಇರಲಿಲ್ಲ. ಬಹಳ ದೊಡ್ಡ ಅನುಭವ ಆಯ್ತು, ಎಜುಕೇಶನ್ ವಿತ್ ಎಕ್ಸ್ಪೀರಿಯನ್ಸ್. ಆ ಅನುಭವ ನನಗೆ ಎಲ್ಲಿ ಲಾಭ ಅಂತಂದ್ರೆ, ಮುಂದೆ ಟಾಟಾ ಮೋಟರ್ಸ್ ಅಲ್ಲಿ ಇಂಜಿನಿಯರ್ನ ಕಾಲ್ಫಾರ್ಮ್ ಮಾಡಿದ್ರು. ಅವಾಗ ಇಂಟರ್ವ್ಯೂ ಹೋದಾಗ ನನಗಿನ 6 ತಿಂಗಳಲ್ಲಿ ಕೆಲಸ ಮಾಡಿದ್ನಲ್ಲ, ಅದ್ರ ದೊಡ್ಡ ಲಾಭ ಆಯ್ತು. ಹೀಗಾಗಿ ನಾನು ಟಾಟಾ ಮೋಟರ್ಸ್ಗೆ ಸೆಲೆಕ್ಟ್ ಆದೆ. ಅವಾಗ ಟಾಟಾ ಮೋಟರ್ಸ್ ಸೆಲೆಕ್ಟ್ ಆಗೋದು ಅಂತಂದ್ರೆ ಈಗಿನ IITಯಲ್ಲಿ ಸೆಲೆಕ್ಟ್ ಆದಂಗೆ. ಅಂದ್ರೆ GTTC course ಅಷ್ಟು ಬಹಳ ಮಹತ್ವದಿದೆ. ವಿದ್ಯಾರ್ಥಿಗಳಿಗೆ ಅದರ ಅರ್ಥ ಆದರೆ ಉತ್ತಮ ರೀತಿಯಲ್ಲಿ ಕಲಿತಾರೆ. ನಾನು ಮುಖ್ಯಮಂತ್ರಿ ಸಂದರ್ಭದಲ್ಲಿ ನೆಲೋಗಲ್ಗೆ ಮತ್ತು ಶಿಗ್ಗಾಂವ್ಗೆ 2 GTTC ನಾನು ಮಂಜೂರಾತಿಯನ್ನು ಮಾಡಿದ್ದೆ. ನನಗೆ ಬಹಳ ಸಂತೋಷ ಆಗಿದೆ. ಇವತ್ತು ಮಂಜೂರಾತಿ ನಾವು ಮಾಡಿದ್ದನ್ನ ಈಗಿನ ಸರ್ಕಾರ ಮುಂದುವರಿಸಿ ಉತ್ತಮ ರೀತಿಯ ಒಂದು ಗೌರ್ಮೆಂಟ್ ಟೂಲ್ ರೂಮ್ ಟ್ರೈನಿಂಗ್ ಸೆಂಟರ್ನ ನೆಲೋಗಲಲ್ಲಿ ಮಾಡಿದ್ದಾರೆ. ಅಂದ್ರೆ ಹಾವೇರಿ ನಗರಕ್ಕೆ ಮತ್ತು ಸುತ್ತಮುತ್ತಲಿರುವಂತಹ ಗ್ರಾಮಗಳಿಗೆ ಅನುಕೂಲ ಆಗುವಂತದ್ದು ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಯುವಕರು, ವಿದ್ಯಾರ್ಥಿಗಳು ಇದರ ಲಾಭವನ್ನು ಪಡ್ಕೋಬೇಕು. ಅಡ್ಮಿಷನ್ ಇನ್ನ ಪೂರ್ತಿ ಆಗಿಲ್ಲ ಅಂತ ನಾನು ಕೇಳಿದೆ. ಸುತ್ತಮುತ್ತಲಿರುವಂತಹ PUC college ಎಲ್ಲ ಕಡೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ರಿ. Government tool room and training ಸೆಂಟರ್ಗೆ ಮತ್ತು NTTF ಇದರಲ್ಲಿ ಮೊದಲು ಪ್ರವೇಶ ಸಿಗ್ತಿರ್ಲಿಲ್ಲ. ಆದ್ರಿಂದ ವಿದ್ಯಾರ್ಥಿಗಳು ಇದನ್ನ ಸಂಪೂರ್ಣವಾಗಿ ಬಳಕೆ ಮಾಡಬೇಕು. ಟೆಕ್ನಿಕಲ್ ನಾಲೆಜ್ ಬಹಳ ಇಂಪಾರ್ಟೆಂಟು, ಟೆಕ್ನಾಲಜಿ ಬಹಳ ಇಂಪಾರ್ಟೆಂಟ್. ಭಾರತ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಟೆಕ್ನಿಕಲ್ ಸ್ಕಿಲ್ಡ್ ಮ್ಯಾನ್ ಪವರ್ ಬೇಕು. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. ಧನ್ಯವಾದ.
ತಂತ್ರಜ್ಞಾನದ ರೂವಾರಿ GTTC, GTTC. ಭವಿಷ್ಯದ ತಂತ್ರಜ್ಞಾನದ ರೂವಾರಿ GTTC, GTTC.